Hi family, very good morning. Once again welcome back my YouTube channel Swetha Adugey Mane. ನಾನು ನಿಮ್ಮ ಪ್ರೀತಿಯ ಶ್ವೇತಾ ಸತೀಶ್ ಮೈಸೂರಿಂದ ಅಂತ ಹೇಳ್ತಾ ಇವತ್ತಿನ ಒಂದು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಮ್ಮ ಲವ್ ಬರ್ಡ್ಸ್ಗಳದ್ದು ಕಿಚಿ ಪಿಚಿ ಕಿಚಿ ಪಿಚಿ ಕಿಚಿ ಪಿಚಿ ಸ್ವಲ್ಪ ಜಾಸ್ತಿ ಆಗಿಬಿಟ್ಟಿದೆ. So once again welcome back ಅಂತ ಹೇಳ್ತಾ ಇವತ್ತಿನ ಒಂದು ವ್ಲಾಗ್ ಇದು ಫ್ರೈಡೇ ಮಾರ್ನಿಂಗ್. ಫ್ರೈಡೇ ಅಂದರೆ ನೀವೆಲ್ರಿಗೂ ಗೊತ್ತು, ಕೆಲಸ ಅರಿಬರಿ, ವಾರ ಪೂಜೆ ಎಲ್ಲ ಕೆಲಸ ಮುಗೀತು. ಏನೇನಾಯಿತು ಅಂತ ಒಂದು ಸಣ್ಣ ಸಣ್ಣ ಕ್ಲಿಪ್ಪಿಂಗ್ ಆ್ಯಡ್ ಮಾಡ್ಕೊಂಡಿದ್ದೀನಿ. ಮನೇಲೆಲ್ಲ ಪೂಜೆ ಮಾಡಿ ಗೋಡೌನಲ್ಲಂತೂ ಫುಲ್ ಕೆಲಸ. ಇವತ್ತು ತಿಂಡಿಗೆ ಖಾರ ಪೊಂಗಲ್ ಮಾಡಿದ್ದೆ. ಸೊ ಖಾರ ಪೊಂಗಲ್ ಯೂಶ್ವಲ್ ಆಗಿ ಎಲ್ಲರೂ ಮಾಡ್ತಾರೆ. ಸೊ ಅದಕ್ಕೋಸ್ಕರ ನಾನೇ ನಿಮ್ಮ ಹತ್ರ ಎಲ್ಲ ರೆಸಿಪಿ ಶೇರ್ ಮಾಡಿಲ್ಲ. ಅವರೆಕಾಳೆಲ್ಲ ಇತ್ತು ಗೋಡೌನಲ್ಲಿ, ನೋಡಿ ಹಾಕಿ ಖಾರ ಪೊಂಗಲ್ ಮಾಡಿದ್ದೆ. ಸೊ ಮಕ್ಕಳೆಲ್ಲ ಸ್ಕೂಲ್ಗೆ ಹೋಗಿದ್ದಾರೆ, ಅವರಿಗೆಲ್ಲ ಡಬ್ಬಿ ಕಟ್ಟಿ ಎಲ್ಲ ಕೆಲಸ ಮುಗಿಸಿ ಮನೇಲೆಲ್ಲ ಪೂಜೆ ಮಾಡಿ ನಾನು ಕೂಡ ಬ್ರೇಕ್ಫಾಸ್ಟ್ ತಿಂದು 10:30 ಈಗ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಒನ್ಸ್ ಅಗೇನ್ welcome back. ಯಾರೇನೂ subscribe ಮಾಡ್ಕೊಂಡಿಲ್ಲ, ದಯವಿಟ್ಟು ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋವಂಥ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ನನ್ನ ಹೊಸ ನ್ಯೂ ವಿಡಿಯೋ ನೋಟಿಫಿಕೇಷನ್ ನಿಮಗೆ ನಾನು ವಿಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ಸಿಗುತ್ತೆ ಅಂತ ಹೇಳ್ತಾ, ತಮ್ಲೈನ್ ನೋಡಿದರೆ ಗೊತ್ತಿರುತ್ತೆ ನಿಮಗೆ ಇದು ಯಾವ್ದ್ರ ವ್ಲಾಗು, ಏನು ಕಾನ್ಸೆಪ್ಟು, ಏನು ಎತ್ತ ಅಂತ. ಎಸ್, ಅಫ್ಕೋರ್ಸ್ ತುಂಬ ಜನ ಕೇಳ್ತಾಯಿದ್ರು. ಸೊ ಹಾಗಾಗಿ ಅವರಿಗೋಸ್ಕರ ಈ ವಿಡಿಯೋನ ಡೆಡಿಕೇಟ್ ಮಾಡ್ತೀನಿ, ನನ್ನ ಇಷ್ಟಪಡೋರಿಗೋಸ್ಕರ, ನನ್ನನ್ನು ಜೆನ್ಯೂನ್ ಆಗಿ ಲವ್ ಮಾಡೋರಿಗೋಸ್ಕರ ಅಂತ ಹೇಳ್ತಾ ವಿಡಿಯೋ ಕೊನೆ ತನಕ ನೋಡಿ. ಸ್ವಲ್ಪನಾದರೂ ಇಷ್ಟ ಆದರೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಬನ್ನಿ. ಬೆಳಗ್ಗೆಯಿಂದ ಏನೇನಾಯಿತು ಒಂದು ಸಣ್ಣ ಸಣ್ಣ ಕ್ಲಿಪ್ಪಿಂಗ್ ಮಾಡ್ಕೊಂಡಿದ್ದೀನಿ, ಆ್ಯಡ್ ಮಾಡ್ತೀನಿ, ನೋಡ್ಕೊಂಡು ಬನ್ನಿ, ಓಕೆನಾ? ಸೊ ಇವತ್ತು ವಾಕ್ ಹೋಗಿಲ್ಲ, ಕಾರಣ ನನ್ನ ಮಕ್ಕಳಿಗೆ ನಾನು ಬರೆಸ್ತಾ ಕುತ್ಕೊಂಡಿದ್ದೆ ಅರ್ಲಿ ಮಾರ್ನಿಂಗ್ 4:30ಗೆದ್ದು. ಇವತ್ತಿನ ರಂಗೋಲೆ ಈ ರೀತಿಯಾಗಿದೆ. ಎಲ್ಲ ತುಳಿದು ಹಾಳು ಮಾಡಿದ್ದಾರೆ ನಮ್ಮ ಹುಡುಗರು, ಯಾಕಂದರೆ ನಮ್ಮದು ಕೇಟ್ರಿಂಗ್ ನಡೀತಾ ಇದೆ. ಮಕ್ಕಳೆಲ್ಲ ಸ್ಕೂಲ್ಗೆ ಹೋದ್ಮೇಲೆ ನಾನು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ವಾರ ಪೂಜೆ ಎಲ್ಲ ಮಾಡಿ ದೀಪ ಎಲ್ಲ ಅಂಟಿಸಿ ಇವತ್ತು ಪೊಂಗಲ್ ಮಾಡಿದ್ರಿಂದ ಈಸಿ ಆಯಿತು. ದೇವ್ರಿಗೂ ಒಂದು ಬಟ್ಲಲ್ಲಿ ಮಕ್ಕಳಿಗೆ ತಿನ್ಸೋಕ್ಕಿಂತ ಮುಂಚೆ ದೇವ್ರಿಗೂ ಕೂಡ ಒಂದು ಬೌಲಲ್ಲಿ ಹಾಲು ಮತ್ತು ಪೊಂಗಲ್ ನೈವೇದ್ಯ ಸಮರ್ಪಣೆ ಮಾಡಿ ಮನೇಲೂ ಕೂಡ ಮಹಾಮಂಗಳಾರತಿ ಮಾಡಿ. ಸೊ ಇವತ್ತಂತೂ ಒಂಥರ ನೆಮ್ಮದಿ. ಶುಕ್ರವಾರ ಬಂತು ಅಂದರೆ ನಮ್ಮ ಹೆಣ್ಮಕ್ಳಿಗೆ ಏನೋ ಒಂಥರ ಖುಷಿ, ನಿಜ ತಾನೇ? ಸೊ ರಂಗೋಲಿ ಹೇಗಿದೆ, ದೇವ್ರ ಮನೆ ಅಲಂಕಾರ ಹೇಗಿದೆ ಕಮೆಂಟ್ ಮಾಡಿ. ಮಲ್ಲಿಗೆ ಹೂವು, ಗಣಗ್ಲು ಹೂವು ಪ್ರತಿಯೊಂದು ವೀಡಿಯೋ ಎಲ್ಲ ಹಾಕಿ ಮನೇಲೆಲ್ಲ ಪೂಜೆ ಆದಮೇಲೆ ಟೆಂಪಲ್ಗೆ ಹೋಗೋಣ ಅಂತ ಗೋಡನ್ಗೆ ಹೋಗ್ತಾಯಿದ್ದೆ. ಗೋಡನಲ್ಲೂ ಕೂಡ ತುಂಬ ಕೆಲಸ ಇತ್ತು. ನಾನು ಹೇಳ್ದಂಗೆ ಹುಡುಗರೆಲ್ಲ ಊಟ ತೊಗೊಂಡು ಹೋಗ್ತಾಯಿದ್ರು, ಕೆಲಸ ಮಾಡೋರು ಕೆಲಸ ಮಾಡ್ತಾಯಿದ್ರು, ಮಸಾಲ ಅಕ್ಕಿ ರೊಟ್ಟಿ ಮಾಡ್ತಾಯಿದ್ರು. ಮಸಾಲ ಅಕ್ಕಿ ರೊಟ್ಟಿ ಅಂದರೆ ಯಾರಿಗೆ ತಾನೇ ಇಷ್ಟ ಇಲ್ಲ, ಎಸ್ಪೆಷಲಿ ನನಗಂತೂ ತುಂಬಾ ಇಷ್ಟ. ಒಂದೊಬ್ಬೆ ಮಾತ್ರ ಮಾಡಿದರು, ಹುಡುಗರು ಯಾರೂ ಇಲ್ಲ, ಎಲ್ಲ ಊಟ ತೊಗೊಂಡೋಗಿದ್ರು. ಇದು ಎರಡನೇ ಕಡೆ ಹೋಗೋಕ್ಕೆ ಆರ್ಡ್ರ್ ಇತ್ತು. ಸೊ ಹಾಗಾಗಿ ನಾನು ಕೂಡ ಗೋಡೌನಲ್ಲಿ ಪೂಜೆ ನಾನೇ ಮಾಡಿದೆ. ಕಾರಣ ಸತೀಶ್ ಫುಲ್ ಬ್ಯುಸಿ ಇದ್ದರು, ಹಾಗಾಗಿ ಮಾರ್ಕೆಟ್ಗೆ ಹೋಗಿದ್ದರು. ನಾನೇ ಗೋಡೌನಲ್ಲಿ ಪೂಜೆ ಮಾಡಿ ಆಫೀಸ್ ರೂಮೆಲ್ಲ ಲಾಕ್ ಮಾಡಿಕೊಂಡು ನೋಡಿ ಹೇಗಿದೆ ಪೂಜೆ, ದೇವ್ರ ಮನೆ.
ಹೂವು ಇವಾಗ ಕಮ್ಮಿ ಆಗಿದೆ, 20 ರೂಪಾಯಿ, 25 ರೂಪಾಯಿ, 30 ರೂಪಾಯಿ ಈ ರೀತಿ ಹೂವು ಕಮ್ಮಿ ಆಗಿದೆ. ದೇವ್ರಿಗೂ ಕೂಡ ಗಣಗ್ಲು ಹೂವು ತಗೊಂಡು ನಿಯರ್ ಬೈ ನಮ್ಮ ಮನೆ ಹತ್ರ ಇರುವಂಥ ದೊಡ್ಡಮ್ಮ ತಾಯಿ ಟೆಂಪಲ್ಗೆ ಬರ್ತೀನಿ. ನನ್ನ ರೆಗ್ಯುಲರ್ ವ್ಯೂವರ್ ನಿಮ್ಮೆಲ್ರಿಗೂ ಗೊತ್ತು. ಸೊ ನಾ ಪ್ರತಿ ಸಲ ಅದೇನು ಹೇಳಂಗಿಲ್ಲ. ಸೊ ಅಲ್ಲೂ ಅರ್ಚನೆ ಮಾಡಿಸ್ಕೊಂಡು ಹೂವೆಲ್ಲ ಕೊಟ್ಟು ಕುಂಕುಮ ಇಸ್ಕೊಂಡು ತೀರ್ಥ ಪ್ರಸಾದ ಇಸ್ಕೊಂಡು ದೇವ್ರ ಮುಂದೆ ಒಂದು ಸಣ್ಣ ಪುಟ್ಟ ಸೆಲ್ಫಿ ತಕ್ಕೊಂಡು ಅಡ್ಡ ಬಿದ್ದು ಪ್ರದಕ್ಷಿಣೆ ಹಾಕಿ ಮನೆಗೆ ಬಂದೆ. ಮನೆಗೆ ಬರೋಷ್ಟರಲ್ಲಿ ಸತೀಶು ಬಾಯಲ್ಲಿ ಸ್ವಲ್ಪ ಅಕ್ಕಿ ರೊಟ್ಟಿ ತಟ್ಕೊಡು, ನಾನು ಬೇಯಿಸ್ಬಿಟ್ಟು ಎತ್ತಾಕ್ತೀನಿ, ಎಲ್ಲ ಹುಡುಗರು ಹೊಟ್ಟೋದ್ರು ಅಂತ ಕರೀತಾಯಿದ್ರು. ಹಾಗಾಗಿ ನಾನು ಕೂಡ ಬೇಗ ಬೇಗ ಅಕ್ಕಿ ರೊಟ್ಟಿ ತೀಡ್ಕೊಟ್ಟೆ. ನಾನಿನ್ನೂ ಆ್ಯಕ್ಚುಲಿ ತಿಂಡಿ ತಿಂದಿರಲಿಲ್ಲ. ನಾನು ಖಾರ ಪೊಂಗಲ್ ಮಾಡಿದ್ದೆ, ನೀವೆಲ್ಲರೂ ನೋಡಿದ್ರಿ. ಸೊ ನಾನು ರೊಟ್ಟಿ ಮಾಡ್ತಾಯಿದ್ನಲ್ಲ, ನನಗೆ ರೊಟ್ಟಿ ತಿನ್ನಬೇಕು ಅಂತ ಅನ್ನಿಸ್ತು. ಯಾಕಂದರೆ ಪೊಂಗಲ್ ಬೆಳಿಗ್ಗೆ 7 ಗಂಟೆಲಿ ಮಾಡಿದ್ದು, ನಾನು ದೇವಸ್ಥಾನಕ್ಕೆ ಹೋಗಿ ಬರೋಷ್ಟರಲ್ಲಿ 10, 10:30 ಆಯಿತು. ಇಷ್ಟೆಲ್ಲ ಮಾಡಿ ನಂಗೆ ಬಿಸಿ ಬಿಸಿ ರೊಟ್ಟಿ ತಿನ್ನಬೇಕು ಅನ್ನಿಸ್ತು. ಹಾಗಾಗಿ 2 ರೊಟ್ಟಿನ ಬಿಸಿ ಬಿಸಿ ಅಲ್ಲೇ ಪ್ಲೇಟ್ಗೆ ಹಾಕ್ಕೊಂಡು ತಿನ್ನೋಣ ಅಂತ ಎತ್ತಕ್ಕೆ ಅಂತ ಹೋದೆ, ಕಿತ್ತೇ ಹೋಯಿತು. ಅದಕ್ಕೆ ಸತೀಶ್ ಹೇಳ್ತಿದ್ರು, ಒಂದು ಮಾಡು ಅಂದರೆ 2 ಮಾಡ್ತೀಯ ಅಂತ. ಸೊ ಬೈಸ್ಕೊಂಡು 2 ರೊಟ್ಟಿ ಹಾಕ್ಕೊಂಡು ತಿನ್ಕೊಂಡು ಅಲ್ಲೇ ಒಂದು 5-10 ನಿಮಿಷ ಕೂತಿದ್ದು ಮನೆಗೆ ಬಂದೆ. ಯಾಕಂದರೆ ಇನ್ನೂ ತುಂಬಾ ಕೆಲಸ ಇತ್ತು ಫ್ರೆಂಡ್ಸ್, ಕೆಲಸ ಇತ್ತು.
ಸೊ ಸುಮಾರು ಜನ ಕೇಳ್ತಾ ಇದ್ರಿ, ಸಿಸ್ ನಿಮ್ಮ ಡೈಲಿ ಇಯರಿಂಗ್ಸ್ ಯೂಸ್ ಮಾಡೋ ಇಯರಿಂಗ್ಸ್ ಬಗ್ಗೆ ಒಂದು ವ್ಲಾಗ್ ಮಾಡಿ, ವ್ಲಾಗ್ ಮಾಡಿ ನಮ್ಮೆಲ್ರಿಗೂ ತೋರಿಸಿ, ನಾವೆಲ್ಲ ತುಂಬ ಇಷ್ಟಪಟ್ಟು ಕ್ಯೂರಿಯಸ್ ಆಗಿ ಕಾಯ್ತಾ ಇರ್ತೀವಿ, ನಾವು ಅದನ್ನು ನೋಡಬೇಕು ಅಂತ ಆಸೆ ಅಂತ ಅಂದ್ಬಿಟ್ಟು. ತೋರಿಸ್ಬಾರ್ದು ಅಂತಲ್ಲ, ನನಗೂ ತೋರ್ಸೋಕ್ಕೆ ಶೇರ್ ಮಾಡೋಕ್ಕೆ ತುಂಬ ಇಷ್ಟ. ಬಟ್ ನಾನು ಸುಮಾರು ಪ್ರೀವಿಯಸ್ ವ್ಲಾಗ್ಗಳಲ್ಲೆಲ್ಲ ದಯವಿಟ್ಟು ವ್ಯೂಸ್ ಕೊಡಿ, ವ್ಯೂಸ್ ಕೊಡಿ, ನಿಮ್ಮ ಶ್ವೇತಕ್ಕಾಗಿ ಒಂದು ಸಪೋರ್ಟ್ ಮಾಡಿ, ವ್ಯೂಸ್ ಕೊಡಿ ಅಂತೆಲ್ಲ ಕೇಳ್ತಿರ್ತೀನಿ. ಸೊ ಆವಾಗ ನನಗೆ ಬರೋಂಥ ಕಾಮನ್ ಕ್ವಶನ್ ಅಂದರೆ, ಚಿನ್ನ ಬೆಳ್ಳಿ ತೋರಿಸಿ ಫಾಲೋವರ್ಸ್ನ ಬುಟ್ಟಿಗೆ ಹಾಕ್ಕೊಂಡಿದ್ಯಾ, ಸೊ ನೀನು ಚಿನ್ನ ತೋರಿಸು ಬೆಳ್ಳಿ ತೋರಿಸು ವ್ಯೂಸ್ ಕೊಡ್ತಾರೆ, ಈ ರೀತಿ ಎಲ್ಲ ನಾನ್ಸೆನ್ಸ್ ಕಮೆಂಟ್ಗಳು. ತಲೆ ಕೆಡಿಸ್ಕೊಂಡು ಹೇಳ್ತಾ ಇಲ್ಲ, ಬಟ್ ಹೀಗೆಲ್ಲ ಕಮೆಂಟ್ ಬಂದಾಗ ಆ್ಯಕ್ಚುಲಿ ನಾನು ಒಂದು ಗೃಹಿಣಿಯಾಗಿ, ಓ ಏನಪ್ಪ ಇವ್ರು ಈ ಥರ ನನ್ನ ಬಗ್ಗೆ ತಪ್ಪಾಗಿ ನಾನು ತೋರಿಸೋದೆಲ್ಲ ತಪ್ಪಾಗಿ ಪೋಟ್ರೆ ಆಗ್ತಾ ಇದೆಯಾ ಅಥವಾ ತಪ್ಪಾಗಿ ತಿಳ್ಕೊತಾ ಇದ್ದಾರಾ ನನ್ನನ್ನು ನೋಡಿ, ಯಾಕೆ ಈ ಥರ ಅಂಡರ್ ಎಸ್ಟಿಮೇಟಾಗಿ ಮಾತಾಡ್ತಾರೆ, ನಾನು ನನ್ನ ಹತ್ರ ಇದೆ ಅಂತ ನಾನು ತೋರಿಸ್ಕೋತಾ ಇಲ್ಲ, ನೀವೆಲ್ಲರೂ ಕೇಳಿದ್ರಿ ತೋರಿಸಿ ಅಂತ, ಅದಕ್ಕೋಸ್ಕರ ನಾನು ಶೇರ್ ಮಾಡಿದ್ದು. ಬಟ್ ಇದ್ಯಾಕೆ ಅರ್ಥ ಆಗ್ತಾ ಇಲ್ಲ, ಈ ರೀತಿ ಯಾಕೆ ಡಬಲ್ ಶೇಡಲ್ಲಿ ಪೋಟ್ರೆ ಆಗ್ತಾ ಇದೆ, ಯಾಕೆ ಈ ರೀತಿಯಾಗಿ ತಪ್ಪಾಗಿ ತಿಳ್ಕೊತಾ ಇದ್ದಾರೆ ಅಂತ ಅನ್ಸೋದು ಉಂಟು. ತಲೆಗೆ ಫಸ್ಟ್ ಬರೋದೇ ಆ ಥಾಟ್ ನನಗೆ. ಸೊ ಆಗ ಅನ್ಸತ್ತೆ, ಏನೂ ತೋರಿಸ್ಬಾರ್ದಪ್ಪ, ಏನೂ ಹೇಳ್ಕೊಬಾರ್ದು, ಒಂದು ನಿಜಕ್ಕೂ ನಂದೇನಿದೆ ಅದನ್ನು ಮಾತ್ರ. ಒಬ್ಬೊಬ್ಬರು ಮಾಡ್ತಾರಲ್ಲ, ಉಂಡ ಬಸವ ಹ್ಞೂ, ಉಣ್ಲಿಲ್ವ ಬಸವ ಹ್ಞೂ, ಆ ಥರ ಮಾಡಿ ಆತಾಗಿ ಮುಗಿಸ್ಬಿಡೋಣ ಅಂತಲೂ ಅನ್ಸತ್ತೆ. ಬಟ್ ನನ್ನೆಲ್ಲ ಅಕ್ಕ ತಂಗಿರಿಗೆ ಬೇಜಾರು ಮಾಡಬಾರ್ದು, ಅವರಿಂದನೇ ನಾನು ಇವತ್ತು ನಾನು ಏನೋ ಒಂದು ಕ್ರಿಯೇಟ್ ಮಾಡ್ತಾಯಿದ್ದೀನಿ ಅಂತಂದರೆ ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸ ಸಪೋರ್ಟ್ ಇಲ್ಲ ಏನೂ ಇಲ್ಲ. ನಾನು ಶ್ವೇತಕ್ಕ is a big zero. So ಅವ್ರಿಗೋಸ್ಕರ ಏನಾದರೂ ಒಂದು ಮಾಡೋಣ, ಅವ್ರು ಹೇಳಿದ ಅವ್ರು ಕೇಳ್ತಾ ಇರೋದೇನು, ನನ್ನ ಹತ್ರ ಇರೋದು ತೋರಿಸಿ ಅಂತ ತಾನೇ, ತೋರಿಸಿದ್ರೆ ತಪ್ಪೇನು ಅಂತಾನೂ ಕೂಡ ಅಂತ ಅನಿಸುತ್ತೆ. ದಯವಿಟ್ಟು ನಾನು ಒಂದೇ ಕನ್ವೆ ಮಾಡಬೇಕು,
ಹೇಳಿ, ನನ್ನ ತೊಗೊಳಲ್ಲ ಅಂತಲ್ಲ. ಈಗ ಪಾಸಿಟಿವ್ ಹೆಂಗೆ ತೊಗೋತೀನೋ ನೆಗೆಟಿವ್ ನಾನು ಹಾಗೆ ತೊಗೋಬೇಕು. ಯಾಕಂದರೆ ನಾನು ಇರೋದು ಸೋಷಿಯಲ್ ಮೀಡಿಯಾ ಪ್ಲ್ಯಾಟ್ಫಾರ್ಮಲ್ಲಿ, ಅದು ನಂಗೆ ಚೆನ್ನಾಗಿ ಗೊತ್ತು. ಹೇಳೋ ರೀತಿ ನೀತಿ ಇದೆ ಅಲ್ವಾ? ಸೊ ಆ ರೀತಿ ಹೇಳಿ, ನಾನು ಖಂಡಿತವಾಗ್ಲೂ ತೊಗೋತೀನಿ ಅಂತ ಹೇಳ್ತಾ, ನೀವು ಕೇಳ್ದಂಥ ನನ್ನ ಇಯರಿಂಗ್ಸ್, ಡೈಲಿ ಯೂಸ್ ಮಾಡ್ತಾ ಇರೋ ಇಯರಿಂಗ್ಸ್ ಬಗ್ಗೆ ಸ್ಟಾರ್ಟ್ ಮಾಡೋಣ ಬನ್ನಿ. Let get started. ಇದು ಈಗ ನಾನು ಹಾಕೊಂಡಿದ್ದಂಥ ಪ್ಯೂರ್ ಡೈಮಂಡ್ ಸ್ಟೋನ್ ಇರೋವಂಥ ಇಯರಿಂಗ್. ಸೊ ಇಲ್ಲಿಂದನೇ ನಾನು ವಿಡಿಯೋನ ಸ್ಟಾರ್ಟ್ ಮಾಡ್ತೀನಿ. ಇದು ನೋಡಿ ಹೇಗಿದೆ. ಇದರಲ್ಲಿ ಒಟ್ಟು 12, ಮೇಲ್ಗಡೆ 12, ಕೆಳಗಡೆ 12, 24, 25 diamond cut stone ಇದೆ. ತಟ್ಟೆ ಡಿಸೈನ್ ಅಂತ ಕರೀಬೋದು. ಇಲ್ಲಿ ನೋಡಿ, ಫುಲ್ಲು ಕ್ಲೋಸ್ ಆಗಿ ಎನ್ಸೀಲ್ ಆಗಿದೆ. ಸುಮಾರು ಜನ ನನಗೆ ಕಮೆಂಟ್ ಮಾಡಿದ್ರಿ, ನಂದು ನೋಸ್ ಪಿನ್ ಕಟ್ಟಾಯಿತು ಅಂತ ಹೇಳಿದ್ಮೇಲೆ, ಸಿಸ್ ನೋಸ್ ಪಿನ್ ಯಾವುದೇ ರೀತಿ ಅದು ಡೈಮಂಡ್ ನೋಸ್ ಪಿನ್ ಕಟ್ಟಾಗೋದಿಲ್ಲ ಅಂತ ನನಗೆ ಕಮೆಂಟ್ ಮಾಡಿದರು. ಅದಕ್ಕೆ ನಾನು ಹೇಳ್ತೀನಿ, ಅದು ನನ್ನ ಮಿಸ್ಟೇಕ್. ಬೀಳ್ತು ಕೆಳಗಡೆ, ನಾನು ನೋಡ್ಕೊಳ್ಳಿಲ್ಲ. ಎಲ್ಲಿ ಬೀಳ್ತು ಅಂತ ಹುಡುಕುವಾಗ ಕಾಲಲ್ಲಿ ತುಳಿದಿದ್ದು ನನ್ನ ಫಾಲ್ಟ್. ಅದು ಕಾಲಿಟ್ಟಿದ ತಕ್ಷಣ ಡೈಮಂಡ್ ಕಟ್ಟಾಗಿಲ್ಲ, ಅದ್ರ ಕೆಳಗಡೆ ಕಾವಂತೀವಲ್ಲ, ಈಗ ಏನಂತಾರೆ ಅದಕ್ಕೆ, ಈ ಥರ ಕಾವು ಥರ ಕೊಟ್ಟಿರ್ತಾರಲ್ಲ ಕಡ್ಡಿ, ಅದು ಕಟ್ಟಾಗಿದ್ದು. ಸೊ ನಾನು ಅದನ್ನು ವೀಡಿಯೋದಲ್ಲೇ ಹೇಳಿದ್ದೀನಿ, ಅದು ಕಟ್ಟಾಗಿದ್ದು. ಅದು ಒಳಗಡೆನೆ ಸೇರ್ಕೊಂಬಿಟ್ಟು ಮುರಿದೋಯ್ತು ಅದು. ಡೈಮಂಡ್ ಯಾವುದೇ ರೀತಿ ಕಟ್ಟಾಗಿಲ್ಲ. ಸೊ ಇವಾಗ ಇದನ್ನು ನೋಡಿದ್ರಲ್ಲ, ಸೊ ಬನ್ನಿ, ಇದು 8 ಗ್ರಾಮ್ ಇದೆ. ನಾನು ಇವಾಗಂತೂ ಯಾವುದೂ ತೊಗೊಂಡಿಲ್ಲ. ನಾನು ತೊಗೊಂಡು ಅರೌಂಡ್ 5-6 ಅಥವಾ 10 ಇಯರ್ಸ್ ಮೇಲಾಗಿದೆ. ಇವಾಗಂತೂ ನಾನು ಯಾವುದೇ ರೀತಿ ಇಯರಿಂಗ್, ಸಣ್ಣ ಸಣ್ಣ ಇಯರಿಂಗ್ಸ್ ಯಾವುದು ತೊಗೊಂಡಿಲ್ಲ. ಸೊ ಡೀಟೇಲಾಗಿ ವಿಡಿಯೋ ನೋಡೋಣ ಬನ್ನಿ. Yeah, let get started the video. ಈ ರೀತಿ ನನ್ನ ಡೈಲಿ ಯೂಸ್ ಇಯರಿಂಗ್ಸ್ ನಾನು ಆಲ್ರೆಡಿ ಡೀಟೈಲಾಗಿ ನನ್ನ ಜುಮ್ಕಾ ಕಲೆಕ್ಷನ್ಸ್ ವಿಡಿಯೋ, ನನ್ನ ಡೈಲಿ ಇಯರಿಂಗ್ಸ್ ವಿಡಿಯೋ ಪ್ರತಿಯೊಂದು ನಾನು ಶೇರ್ ಮಾಡಿದ್ದೆ. ಬಟ್ ನನ್ನ ಹೊಸ ಸಬ್ಸ್ಕ್ರೈಬರ್ಸ್ಗೆ ಅದು ನೋಡಲಿಲ್ಲ ಅಂತ ಅನ್ಕೋತೀನಿ. ಸೊ ಅದಕ್ಕೆ ಸಿಸ ನೀವು ಗ್ರಾಮ್ ಸಮೇತ ಹೇಳಿ, ನಮಗೂ ಯೂಸ್ ಆಗುತ್ತೆ. ನಾವು ಏನಾದರೂ ಮಾಡಿಸ್ಕೋಬೇಕು ಅಂತ ಅಂದರೆ, ತೊಗೋಬೇಕು ಅಂತ ಅಂದರೆ ಇಷ್ಟ ಆಗುತ್ತೆ. ದಯವಿಟ್ಟು ನಮಗೆ ಗ್ರಾಮ್ ಸಮೇತ ಹೇಳಿ ಅಂತ. ನಿಜಕ್ಕೂ ಮರ್ತೋಗಿದೆ ನನಗೆ, ಯಾಕಂದರೆ ನಾನು ಇವಾಗ ರೀಸೆಂಟಾಗಿ ತೊಗೊಂಬಂದಿದ ತಕ್ಷಣ ನಾನು ಹೇಳ್ಬಿಡ್ಬೋದು. ಬಟ್ ನಾನು ಇವಾಗಂತೂ ಯಾವುದೇ ರೀತಿ ಇಯರಿಂಗ್, ಸಣ್ಣ ಪುಟ್ಟ ಇಯರಿಂಗ್ ನಾನು ತೊಗೋತಾ ಇಲ್ಲ. ಹಾಗಾಗಿ ನನಗೆ ನೆನಪಿಲ್ಲ. ನೆನಪಿದ್ರೆ ಖಂಡಿತವಾಗ್ಲೂ ನಾನು ಹೇಳ್ತೀನಿ. Let start the video ಅಂತ ಹೇಳ್ತಾ, ಇದು ನನ್ನ ಡೈಲಿ ಯೂಸ್ ಇಯರಿಂಗ್ಸ್. ಈ ಥರ ಒಂದು ಬಾಕ್ಸ್ಗೆ ಹಾಕಿಟ್ಕೊಂಡಿದ್ದೀನಿ. ಈ ಥರ ಬಾಕ್ಸ್ ಬಗ್ಗೆನೂ ಸುಮಾರು ಜನ ನನಗೆ ಕಮೆಂಟಲ್ಲಿ ಕೇಳ್ತಾ ಇದ್ದೀರಾ, ಈ ಬಾಕ್ಸ್ ಎಲ್ಲಿ ತೊಗೊಂಡ್ರಿ, ಲಿಂಕ್ ಇದ್ದರೆ ಕಳಿಸಿ ಅಂತ. ತುಂಬ ಚೆನ್ನಾಗಿದೆ. ನಾನು 10-15 ವರ್ಷ ಆಯಿತು ತೊಗೊಂಡು, ಏನೂ ಹಾಳಾಗಿಲ್ಲ, ಹೀಗೆ ಇಟ್ಕೊಂಡಿದ್ದೀನಿ. ಈ ಥರ ಇದು ಲಾಕ್ ಸಿಸ್ಟಮ್ ಕೂಡ ಬರುತ್ತೆ. ಈ ಥರ ಲಾಕ್ ಮಾಡಿ ಇದು ಡೋರ್ ಓಪನ್ ಮಾಡ್ಬೋದು. ಈ ಥರ ಇದೆ ನೋಡಿ.
ಈ ಥರ ಬರುತ್ತೆ. ನಾವು ಇದರಲ್ಲಿ ಒಂದು ಬಾಕ್ಸಲ್ಲಿ 3, 5, 10, 20 ಇಯರಿಂಗ್ಸ್ನ ಈ ರೀತಿ ನೀಟಾಗಿ ಎನ್ರೋಲ್ ಮಾಡಿ ಈ ಥರ ಒಡವೆ ಅಂಗಡೀಲಿ ಕೊಡ್ತಾರಲ್ಲ ಆ ರೀತಿ ಇಡ್ಬೋದು. ನಾನು ಈ ಇಯರಿಂಗ್ ಬಾಕ್ಸ್ನ ಒಡವೆ ಅಂಗಡಿಲೇ ದುಡ್ಡು ಕೊಟ್ಟು ತೊಗೊಂಡಿದ್ದು, ಆರ್ಡ್ರ್ ಕೊಟ್ಟು ಮಾಡಿಸ್ಕೊಂಡಿದ್ದೀನಿ. ನಿಮಗೆ ಬೇಕಿದ್ರೆ ಕಸ್ಟಮೈಸ್ ಮಾಡಿಸ್ಕೊಳ್ಳಿ. ಇದ್ರ ಯಾವುದೇ ರೀತಿ ಲಿಂಕ್ ಇಲ್ಲ. ಸುಮಾರು ಜನ ನನಗೆ ಲಿಂಕ್ ಕೊಡಿ ಅಂತ ಕೇಳ್ತಾ ಇದ್ರಿ. ನಾನು ಖಂಡಿತವಾಗ್ಲೂ ಆನ್ಲೈನಲ್ಲಿ ಪರ್ಚೇಸ್ ಮಾಡಿದಿದ್ರೆ ಖಂಡಿತವಾಗ್ಲೂ ಕೊಡ್ತಾಯಿದ್ದೆ. ಬಟ್ ನಾನು ಇದನ್ನು ಅಂಗಡಿನಲ್ಲಿ ತೊಗೊಂಡಿರೋ ಕಾರಣ ಲಿಂಕ್ ಇಲ್ಲ, ಬೇಜಾರಾಗಬೇಡಿ. ಇಲ್ಲಿ ಸ್ವಲ್ಪ ಇಟ್ಕೊಳಕ್ಕಾಗ್ದಿರ ಇಲ್ಲಿ ಸ್ವಲ್ಪ ಈ ರೀತಿ ಇಟ್ಕೊಂಡು ಚಕ್ಕಬಕ್ಲೆ ಹಾಕ್ಕೊಂಡು ಕೂತಿದ್ದೀನಿ, ನಿಮಗೆ ತೋರಿಸೋಣ ಅಂತ. ನೋಡಿ ಕಾಣಿಸ್ತಾ ಇದೆಯಾ? ಸೊ ಇದನ್ನೆಲ್ಲ ಬೇರೆ ಒಂದು ಸಪ್ರೇಟ್ ಬಾಕ್ಸ್ಗೆ ಹಾಕಿದ್ದೆ. ಸೊ ಎತ್ತಿಟ್ಕೊಂಡು ಕೂತಿದ್ದೀನಿ. ಈಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇಲ್ಲಿ ಈ ರೀತಿ ಓಪನ್ ಮಾಡಿ ಇಟ್ಕೊಂಡು ಈ ರೀತಿ ಎಲ್ಲ ಇಟ್ಕೊಂಡು ಕೂತ್ಕೊಂಡಿದ್ದೀನಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆನೇ ಹೇಳ್ತಾ ಇದ್ದೀನಿ, ಇಷ್ಟ ಆದರೆ ಓ ಗಾಡ್ ಟ್ರೈಪೋಡು ಈಗ ಸ್ವಲ್ಪ ಹೊತ್ತಾಗಿದ್ರೆ ಯಾಮಾರಿದ್ರೆ ಫೋನ್ ಬೀಳ್ತಾಯಿತ್ತು. ಸೊ ವಿಡಿಯೋ ಇಷ್ಟ ಆದರೆ ಗೊತ್ತಲ್ಲ, ಫ್ಯಾಮಿಲಿ ಫ್ರೆಂಡ್ಗೆ ಶೇರ್ ಮಾಡ್ಕೊಳ್ಳಿ. ಯಾವುದಾದ್ರು ಡಿಸೈನ್ ಇಷ್ಟ ಆದರೆ ಸ್ಕ್ರೀನ್ಶಾಟ್ ಮಾಡ್ಕೊಳ್ಳಿ. ಮತ್ತೆ ಮತ್ತೆ ನನಗೆ ಸೆಂಡ್ ಮಾಡಿ ಅಂತ ಕೇಳಬೇಡಿ. So first one my favourite diamond ಸ್ಟೋನ್ದಿರೋಂಥ stud. ತುಂಬ ಅಂದರೆ ತುಂಬಾ ಫೇವ್ರೆಟ್. ಇದ್ರದ್ದು ಒಂದು ಸ್ಟೋರಿನೇ ಇದೆ. ಇದು ಯಾರು ಯೂಸ್ ಮಾಡ್ತಾ ಇದ್ದಿದ್ದು ಇಯರಿಂಗು, ಪ್ಯೂರ್ ಡೈಮಂಡ್ ಇಯರಿಂಗು ಅಂತ, ಡೈಮಂಡ್ ಸ್ಟಡ್ ಅಂತ. ನನ್ನ ಹಳೇ ವ್ಲಾಗ್ನ ಒಂದ್ಸಲಿ 1 ಇಯರ್ ಬ್ಯಾಕ್ ವೀಡಿಯೋಗಳನ್ನ ಸ್ಕ್ರೋಲ್ ಮಾಡಿ ಚೆಕ್ ಮಾಡಿ, ನಿಮಗೆ ಇದ್ರ ಸ್ಟೋರಿನೇ ಸಿಗುತ್ತೆ. ಇದು ಒಂಥರ ಆಫ್ರಿಂಗ್ ಥರ ಇದೆ. ಇದು ಅರೌಂಡ್ 7 or 8 gram ಇದೆ. ಇದು ಗಿಫ್ಟೆಡ್ ಆಯಿತಾ ನನಗೆ, ನಾನು ಮಾಡಿಸ್ಕೊಂಡಿದ್ದಲ್ಲ. ಇದು ಪ್ರಪ್ರಥಮ ನನ್ನ ಹತ್ರ ಇಯರಿಂಗ್ ಅಂತ ಬಂದಿದ್ದೇನೆ. ಆಲ್ ಟೈಮ್ ಫೇವ್ರೆಟ್ ಇಯರಿಂಗ್ ಅಂತಲೇ ಹೇಳ್ಬೋದು ಇದನ್ನು. ಅಜ್ಜಿ ಕಡೆಯಿಂದ ಬಂದಂಥ ಗಿಫ್ಟ್. ಇದು ಸ್ಟೋರಿ ನಾನು ಡೀಟೇಲಾಗಿ ಹೇಳಿದ್ದೀನಿ, ಒಂದ್ಸಲಿ ಚೆಕ್ ಮಾಡಿ, ಓಕೆನಾ? ನೆಕ್ಸ್ಟ್ ಅಂತ ಈ ಥರ ಸ್ಟಡ್ಸು ಆಫರಿಂಗ್ಸು ನಂಗೆ ತುಂಬ ಚೆನ್ನಾಗಿ ಇಷ್ಟ ಆಗುತ್ತೆ. ನನಗೆ ಎಸ್ಪೆಷಲಿ ತುಂಬ ಚೆನ್ನಾಗಿ ಸೂಟ್ ಆಗುತ್ತೆ. ಇದು ಒಂದು, ಇದು ರೆಡ್ ಸ್ಟೋನ್ ಇದೆ ಮೂರೂ. ಇದು 4 or 5 grams ಒಳಗಡೆನೆ. ನಿಜಕ್ಕೂ ನನಗೆ ಮರ್ತೋಗಿದೆ. 1 2 3 4 ಆದರೆ ನೆನ್ಪಿಟ್ಕೋಬೋದು. ಸೊ ನನಗಿಷ್ಟು ತೋರಿಸ್ತಾ ಇದ್ದೀನಿ, ನಂಗೆ ನಿಜ ಇವಾಗ ತೊಗೊಂಡಿದ್ದಲ್ಲ, ಸೊ ಮರ್ತೋಗಿದೆ. ಇದೊಂದು. ಆಮೇಲೆ ಇದೊಂದು, ಇದು ಯಾವಾಗಲೂ ಆ್ಯನಿವರ್ಸರಿಗೆ ಸತೀಶ್ ಕಡೆಯಿಂದ ಸಿಕ್ಕಂಥ ಗಿಫ್ಟ್ ಅಂತ ಅನ್ಕೋತೀನಿ. ಮೇ ಬಿ ಪರ್ಲ್, ಕೆಳಗಡೆ ಪರ್ಲು, ತಟ್ಟೆ ಒಳಗಡೆ ಒಂದು ಪರ್ಪಲ್ ಸ್ಟೋನ್ ಇರೋಂಥ ಒಂದು ಇಯರಿಂಗು. ಡೈಲಿ ವೇರ್ ಮಾಡ್ಬೋದು ಇದನ್ನು. ಯಾವುದೇ ರೀತಿ ಮುರಿದೋಗೋದು ಹಾಳಾಗೋದು ಏನಾಗಲ್ಲ. ತಿಕ್ಕಾಗಿದೆ. 15 ವರ್ಷದಿಂದ, I think 10 years ಅಂದ್ಕೊಳ್ಳಿ, 10 ಇಯರ್ಸಿಂದ ಯೂಸ್ ಮಾಡ್ತಾಯಿದ್ದೀನಿ. ಪರ್ಪಲ್ ಸ್ಟೋನ್ ಇರೋ ಅಂಥ ಒಂದು ಇಯರಿಂಗ್ ಅಥವಾ ಸ್ಟಡ್. ಏನಂದರೆ ನಮಗೆ ಮಕರ ರಾಶಿ ಅಥವಾ ಕುಂಭ ರಾಶಿಗೆ ಶನಿ ಅಧಿಪತಿ ಅವರು ನೀಲ ಯೂಸ್ ಮಾಡಿದ್ರೆ ರಾಶಿಗೆ ಅನುಗುಣವಾಗಿ ಒಳ್ಳೆಯದಾಗತ್ತೆ ಅಂತ ಅದಕ್ಕೆ ಆವಾಗ ತೊಗೊಂಡಂತ ಇದು. ನಮಗೆ 7.5 ನಡೀತಾ ಇತ್ತಲ್ಲ, ಆ ಟೈಮಲ್ಲಿ ತೊಗೊಂಡಂಥ ಇಯರಿಂಗ್ ಇದು. ಆಮೇಲೆ ಇನ್ನೊಂದು 4 ಆರ್ 5 ಗ್ರಾಮ್ಸಲ್ಲೇ ಒಂದು ಪುಟ್ಟ ಲಕ್ಷ್ಮಿ ಇರೋಂಥ ಓಲೆ, 3 ರೆಡ್ ಸ್ಟೋನ್ ಇದೆ, ಒಂದು ಪುಟ್ಟ ಲಕ್ಷ್ಮಿ ಇರೋಂಥ ಓಲೆ. ಚೆನ್ನಾಗಿ ಕಾಣ್ತಾ ಇದೆಯಾ ನೋಡಿ. ಇದು ಯಾವುದೇ ರೀತಿ ವೇಸ್ಟೇಜ್ ಆ ಥರದ್ದೆಲ್ಲ ಏನಾಗೋದಿಲ್ಲ, ಎಲ್ಲ 916 ಹಾಲ್ಮಾರ್ಕ್ ಇರೋ ಗೋಲ್ಡೆ. ನಾವು ಕೊಟ್ಟರು ಅದು ಒಂದು 2-3 ಸ್ಟೋನ್ ರಿಮೂವ್ ಮಾಡಿ ಅದೇ ರೇಟ್ಗೆ ತೊಗೋತಾರೆ. ಈಗ ಈ ಥರ ಚಿನ್ನ ಸಿಗಬೇಕಲ್ಲ, ಈ ಥರ ಚಿನ್ನ ಇವಾಗ ನಿಜಕ್ಕೂ ಸಿಗೋದಿಲ್ಲ, ಅದಂತೂ ನಾನು ಒಂದು ಓಪನಾಗಿ ಹೇಳ್ಬಿಡ್ತೀನಿ. ಸೊ ಇವಾಗ ಕೆಳಗಡೆ ಏನು ಇಟ್ಕೊಂಡಿದ್ದೆ ಅದು ಮುಗೀತು. ಈಗ ಬಾಕ್ಸಲ್ಲಿ ಇರೋದು ಒನ್ ಬೈ ಒನ್ ತೋರಿಸ್ತೀನಿ. ಇದನ್ನು ಕೂಡ ಡೈಲಿ ಯೂಸ್ ಮಾಡ್ಬೋದು. ಪಂಜರದ ಓಲೆ ಅಂತಲೂ ಕರಿತೀವಿ. ಇದು ಅರೌಂಡ್ 8 ಅಥವಾ 9 ಗ್ರಾಮ್ ಅಥವಾ 10, ಮೇ ಬಿ 10 ಒಳಗಡೆ ಇರುತ್ತೆ. ನಾನು ನಿಜಕ್ಕೂ ಮರ್ತೋಗಿದೆ. ಇದನ್ನು ರಿಮೂವ್ ಮಾಡಿ ಇದ್ರದ್ದೇ ಸಪ್ರೇಟ್ ಓಲೆ ಇದೆಯಲ್ಲ, ಬರೀ ಈ ಓಲೆನೇ ಹಾಕ್ಕೋಬೋದು, ಪುಟಾಣಿ ಓಲೆನೇ ಹಾಕ್ಬೋದು. ಆ ಥರ ತುಂಬ ಚೆನ್ನಾಗಿದೆ. ಚಾರುಗೆ ಹಾಕಿದ್ದೆ, ಬಟ್ ಇದು ಕಾವು ಸ್ವಲ್ಪ ಉದ್ದ ಈಚೆ ಬಂದ್ಬಿಡುತ್ತೆ, ಹಾಗಾಗಿ ಬಿಚ್ಚಿಟ್ಬಿಟ್ಟೆ. ಚಾರುಗೆ ಹಾಕಿದ್ದೆ ಸ್ವಲ್ಪ ದಿವಸ. ಇದೊಂದು ಪಂಜರದ ಓಲೆ, ಇದೊಂದು ಆಯಿತಾ. My favourite, all time favourite red ಓಲೆ, ಅಂದರೆ ರೆಡ್ ಸ್ಟೋನ್ ಇರೋಂಥ ಓಲೆ. ಇದಂತೂ ನಾನು ಎಷ್ಟು ಸತ ಯಾವಾಗಲೂ ಇದೇ ಹಾಕೋತಾ ಇದ್ದೆ. ಮುಂಚೆ ತುಂಬ ಜಾಸ್ತಿ ಯೂಸ್ ಮಾಡ್ತಾಯಿದ್ದೆ, ಬಿಚ್ಚುತ್ತಾನೆ ಇರಲಿಲ್ಲ. ಸ್ನಾನಕ್ಕೆ ಎಲ್ಲದಕ್ಕೂ ಹಾಕ್ಕೊತಾ ಇದ್ದೆ. ರಫ್ಯೂಸ್ಗೆ ತುಂಬ ಚೆನ್ನಾಗಿ ಹ್ಯಾಪ್ಟಾಗಿ ಆಗಿ ಬರೋವಂಥ ಓಲೆ ಇದು ನೋಡಿ. ರೆಡ್ ಸ್ಟೋನ್ ಇರೋಂಥದ್ದು ಇದು. ತುಂಬ ಚೆನ್ನಾಗಿ ಬಾಳಿಕೆ ಬರುತ್ತೆ ಕೂಡ. ತಿಕ್ಕಾಗಿ ಮಂದವಾಗಿದೆ ತಡೆ ಎಲ್ಲನೂ. ಅದಕ್ಕಾಗಿ ಇಷ್ಟು ದಿನ ಆದರೂ ಹಾಳಾಗದೆ ಮುರಿದೋಗದೆ. ಅದು ನನ್ನಂಥ ರಫ್ಯೂಸ್ ನಾನು ಹೇಳಬೇಕಂದ್ರೆ ಗೊತ್ತಲ್ಲ, ದಡಬಡ ದಡಬಡ. ಸೊ ನಿಮ್ಮ ಶ್ವೇತಕ್ಕಂಗೆ ನಿಧಾನ ತಾಳ್ಮೆ ಇಂಥದ್ದು ಇಲ್ಲ. ಆ ಥರ ರಫ್ಯೂಸ್ಗೆ ಇಷ್ಟು ಚೆನ್ನಾಗಿ ಬಂದಿದೆ ಅಂದರೆ ಇದು ಮಾಡಿಸಿರೋದು ಆಚಾರ್ಯರ ಕೈಲಿ ಮಾಡಿಸಿರೋದು ಮಂಡ್ಯದಲ್ಲಿ. ಮಂಡ್ಯ ಗೊತ್ತಾ ನಿಮಗೆ? ಪೇಟೆ ಬೀದಿ ನಮ್ಮ ಚಿಕ್ಕಿ ಮನೆ ಅವ್ರ ಹತ್ರ ಮಾಡಿಸಿರೋದು. ನಮ್ಮಮ್ಮ ನನ್ನ ಚಿಕ್ಕಿ ಇಬ್ಬರು ಒಟ್ಟಿಗೆ ಹೋಗಿ ಒಂದೇ ಕಡೆ ಮಾಡಿಸಿರೋಂಥದ್ದು ಓಲೆ ಅದು. ನಾನು ಕಾಲೇಜ್ಗೆ ಆವಾಗಿಂದ ಹಾಕೋತಾ ಇದ್ದೆ ಆ ಓಲೆನ ನಾನು. ಸೊ ಇದು ಒಂದು ದ್ರಾಕ್ಷಿ ಓಲೆ ಅಂದ್ಬಿಟ್ಟು ಮೇ ಬಿ ಎಲ್ಲರ ಹತ್ರನೂ ಇರುತ್ತೆ. ಈ ಪಚ್ಚೆ, ಹವಳ, ಮುತ್ತು, ಜೇಡ ಈ ಥರ ಓಲೆಗಳು ಎಲ್ಲರ ಹತ್ರನೂ ಇರುತ್ತೆ. ಆವಾಗೆಲ್ಲ ಟ್ರೆಂಡಿಂಗ್ ಆಯಿತಾ, 10 ವರ್ಷದ ಹಿಂದೆ ಈ ಥರ ಓಲೆಗಳೆಲ್ಲ ತುಂಬ ಟ್ರೆಂಡಿಂಗಲ್ಲಿ ನಡೀತಾ ಇತ್ತು. ಇದು ದ್ರಾಕ್ಷಿ ಓಲೆ ಅಂತಲೂ ಕರಿತೀವಿ. ಇದು ಕೂಡ ಡೈಲಿ ಹಾಕೋಬೋದು, ಹಾಕೊಂಡು ಮಲ್ಕೋಬೋದು, ರಫ್ಯೂಸ್ ಮಾಡ್ಬೋದು. ಯಾವುದೇ ರೀತಿ ಇರಿಟೇಷನ್, ಯಪ್ಪ ಬಿಚ್ಚಾಕ್ಲಪ್ಪ ಅಂತ ಅನ್ಸೋದೇ ಇಲ್ಲ, ಆ ಥರ ಓಲೆ.
ಆಮೇಲೆ ಈ ಥರದ್ದಂತೂ ಸುಮಾರು ಎಲ್ಲರ ಹತ್ರನೂ ಇರುತ್ತೆ ಫ್ರೆಂಡ್ಸ್, ನಾನು ಅಬ್ಸರ್ವ್ ಮಾಡಿದ್ದೀನಿ. ಬಟನ್ ಓಲೆ ಅಂತ ಕರಿತಿದ್ವಿ ಅವಾಗ ನಾವು. ಇದೆಲ್ಲ 10 ವರ್ಷದ ಬ್ಯಾಕ್ ಓಲೆಗಳು ಫ್ರೆಂಡ್ಸ್, ನಾನು ಪದೇ ಪದೇ ಹೇಳ್ತಾ ಇದ್ದೀನಿ. ಇದು ಕಲರ್ ಕಲರ್ ಒಳಗಡೆ ಬಟನ್ಸ್ಗಳನ್ನ ಚೇಂಜ್ ಮಾಡ್ಕೋಬೋದು. ಬ್ಲ್ಯಾಕ್, ಈಗ ನಾನು ಸಿಮೆಂಟ್ ಹಾಕಿದ್ದೀನಲ್ಲ, ಅಲ್ಲಿಗೆ blue, red, black, green, purple ಈ ರೀತಿ ಎಷ್ಟು ಕಲರ್ ಇದೆಯೋ, ಪಿಂಕ್, ಎಲ್ಲ ಕಲರ್ ಬಟನ್ ಸಿಗುತ್ತೆ. ಕಲರ್ ಬಟನ್ಸ್ ತಂದು ಇಟ್ಕೊಂಡ್ಬಿಟ್ರೆ ಇದೊಂದು ಓಲೆ, ಆ ಬಟನ್ ಇಲ್ದೇನೂ ಪ್ಲೇನಾಗೂ ಕೂಡ ಓಲೆನ ವೇರ್ ಮಾಡ್ಬೋದು, ತುಂಬ ಚೆನ್ನಾಗಿರುತ್ತೆ. ಯಾವಾಗಲಾರು ಒಂದ್ಸಲ ಹಾಕೊಂಡಾಗ ಖಂಡಿತವಾಗ್ಲೂ ತೋರಿಸ್ತೀನಿ. ಇದಕ್ಕೆ ಬಟನ್ ಓಲೆ ಅಂತ ಕರಿತಿದ್ರು. ಅರೌಂಡ್ 4 ಆರ್ 5 ಗ್ರಾಮ್ಸಲ್ಲಿ ಇರ್ಬೋದು ಇದು. ಅಷ್ಟು ಅಪ್ರಾಕ್ಸಿಮೇಟಾಗಿ ಪಕ್ಕ ಶ್ಯೂರಾಗಿ ನಂಗೆ ಹೇಳಕ್ಕೆ ಬರೋದಿಲ್ಲ, ನಿಜಕ್ಕೂ ಮರ್ತ್ಕೊಂಡಿದ್ದೀನಿ. 1 ಗ್ರಾಮ್ ಆಚೆ ಆಗ್ಬೋದು, 1 ಗ್ರಾಮ್ ಈಚೆ ಆಗ್ಬೋದು, ತಪ್ಪಿದರೆ ಇಗ್ನೋರ್ ಮಾಡಿ. ನಾನು ಆವಾಗಲೇ ಹೇಳ್ಬಿಡ್ತೀನಿ, ಅದಷ್ಟು ಗ್ರಾಮ್ ಇಲ್ಲ, ಇಷ್ಟು ಗ್ರಾಮ್ ಇದೆ, ಅಷ್ಟಿಲ್ಲ, ಇಷ್ಟಿದೆ ಅಂತ ದಯವಿಟ್ಟು ನನಗೆ ಯಾರು ಆರ್ಗ್ಯೂ ಮಾಡೋಕ್ಕೆ ಬರಬೇಡಿ, ಓಕೆನಾ? ಇದಂತೂ ಒನ್ ಆಫ್ my favourite ಓಲೆಗಳಲ್ಲಿ ಒಂದಾಗಿತ್ತು. ಜುಮ್ಕಾ ಅಥವಾ ನೇತಾಡೋದು ಈ ಥರದ್ದು ಏನಾದರೂ ಇದ್ದರೆ ನನಗೆ ತುಂಬ ಇಷ್ಟ ಆಗ್ತಾಯಿತ್ತು ಫ್ರೆಂಡ್ಸ್ ಮುಂಚೆ ಎಲ್ಲ. ಇದು ಒಂದು ಆಫ್ರಿಂಗ್ ಥರ ಬಂದು ಕೆಳಗಡೆ ಒಂದು ಜುಮ್ಕಾ, ಯಾವಾಗಲೂ ಹಿಂಗೆ ನೇತಾಡೋಂಥದ್ದು ಹಾಕೋತಾ ಇದ್ದೆ. ಚಾರು ಹುಟ್ಟಿದ ಮೇಲೆ 1 ವರ್ಷನೋ 2 ವರ್ಷನೋ ಆದಮೇಲೆ ಇದನ್ನು ಹಾಕೊಳ್ಳೋದೇ ನಿಲ್ಲಿಸ್ಬಿಟ್ಟೆ. ಯಾಕೆ ಅಂತ ಗೊತ್ತಿಲ್ಲ, ಆಲ್ ಆಫ್ ಅ ಸಡನ್ ನನಗಿದು ಇಷ್ಟನೇ ಆಗಲಿಲ್ಲ, ನಿಲ್ಲಿಸ್ಬಿಟ್ಟಿದ್ದೀನಿ. ಇವಾಗ ಯಾವಾಗಾರ ಒಂದ್ಸಲಿ ಹಾಕೋಬೇಕು ಅಂತ ಅನಿಸುತ್ತೆ, ಬಟ್ ಓಲೆನೇ ಹಾಕೋತಾ ಇಲ್ಲ ಜಾಸ್ತಿ ಈ ನಡುವೆ, ಕೆಲಸ ಅದು ಇದು ಬರೀ ಬರೀ ಅಂತ ಅಂದ್ಕೊಂಡು. ಸೊ ಇದೊಂದು ಮಾವಿನಕಾಯಿ ಡಿಸೈನ್ ಓಲೆ, ಯಾವುದೇ ರೀತಿ ಸ್ಟೋನ್ ಆಗಲಿ ಏನೂ ಇಲ್ಲ, ಫುಲ್ ಪ್ಯೂರ್ ಗೋಲ್ಡು, ಹಳೇ ಕಾಲದ ಗೋಲ್ಡ್ ಡಿಸೈನ್ ಇದು. ಇದು ಒಂದು ಅರೌಂಡ್ 4 ಆರ್ 5 ಗ್ರಾಮ್ ಇರ್ಬೋದು. ಈ ಥರ ನೇತಾಡೋ ಥರ, ಇದು ನನ್ನ ಹತ್ರ ಎಷ್ಟು ಇಯರಿಂಗ್ಸ್ ನೋಡಿ ನೀವು, ಏನಾರು ನೇತಾಡೋ ಥರ, ಗಲ್ಗಲ್ ಅನ್ನೋ ಥರ ಎಲ್ಲದಕ್ಕೂ ಇದೆ ಒಂದೇ ಥರ. ಇಲ್ಲಿ ನೋಡಿ, ನನಗೆ ತುಂಬಾ ತುಂಬ ಅಂದರೆ ತುಂಬ ಇಷ್ಟ ಆಗ್ತಾಯಿತ್ತು. ನನ್ನ ಹತ್ರ ಹಳೇ ಕಾಲದ 2-3 ಜುಮ್ಕಿ ಇದೆ, ಬೇಕಾದರೆ ಕಮೆಂಟಲ್ಲಿ ಕೇಳಿ, ಅದರಲ್ಲೂ ತೋರಿಸ್ತೀನಿ. ಅದರಲ್ಲೂ ಬೇಕಿದ್ರೆ ಹಿಂಗೆ ನೇತಾಡೋ ಥರದ್ದಿದೆ. <laughs> ನನ್ನ ಫ್ರೆಂಡ್ಸ್ ಎಲ್ಲ ರೇಗಿಸ್ತಾರೆ, ಹಿಂಗೇನಾದರೂ ಒಂದು ಡಿಂಗ್ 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 ಅಂತ ಇರಬೇಕಾ ಕೆಳಗಡೆ ಅಂತ ಅಂದ್ಬಿಟ್ಟು ರೇಗ್ಸೋರು ಮುಂಚೆ. ಸೊ ಆ ಥರ ನನಗೆ ತುಂಬ ಇಷ್ಟ ಆಗುತ್ತೆ. ಇದೊಂದು ನಮ್ಮಮ್ಮ ಇಷ್ಟಪಟ್ಟರು, ಆ ಥರ ಓಲೆ ತಗೋ ಅಂತ. ಅವರ ಯಾರ ಹತ್ರನೋ ನೋಡಿ, ಆ ರೀತಿ ಓಲೆ ನಿನ್ನ ಹತ್ರ ಒಂದೂ ಇಲ್ವಲ್ಲ ಶ್ವೇತಾ, ಆ ರೀತಿ ಒಂದು ಓಲೆ ತಗೋ ಅಂತ ಹೇಳಿದಾಗ ಹೌದಲ್ವಾ ಅಂತ ಅಂದ್ಕೊಂಡು, ಚಕ್ರ ಓಲೆ, ಶ್ರೀ ಚಕ್ರ ಓಲೆ ಅಂತ ಕರೀತಾಯಿದ್ರು, ಏನೋ ಕರೀತಾಯಿದ್ರು ಇದಕ್ಕೆ. ಆ ಟೈಮಲ್ಲಿ ತೊಗೊಂಡಂಥ ಪ್ಲೈನ್ ಓಲೆ ಇದು. ಡೈಲಿ ಯೂಸ್ ಮಾಡ್ಬೋದು ರೆಗ್ಯುಲರಾಗಿ, ಮುರಿದೋಗೋದು ಆ ಥರದ್ದೇನಿಲ್ಲ. ಈ ಮಂಗಳೂರು ಸೈಡೆಲ್ಲ ಹಾಕೋತಾರಲ್ಲ ಆ ಥರ ಡಿಸೈನ್ ಇರೋಂಥ ಓಲೆ ಇದು. ಫುಲ್ಲು ಕೇರಳಿಯನ್ಸ್, ಮಂಗಳೂರು ಸೈಡ್ ಅವರ ಜಾಸ್ತಿ ಈ ರೀತಿ ಡಿಸೈನ್ಸೇ ಅವ್ರು ಜಾಸ್ತಿ ಇಷ್ಟಪಡೋದು. ಅವ್ರು ಹಾಕ್ಕೊಂಡಿರ್ತಾರೆ, ನಾನು ನೋಡಿದ್ದೀನಿ. ಸೊ ಹಾಗಾಗಿ ಇದು ಈ ರೀತಿ ಇದೆ.
ಅದ್ಯಾಕೋ ಈ ನಡುವೆ ಔಟ್ ಆಫ್ ಫ್ಯಾಷನ್ ಅಂತ ಅನ್ಸುತ್ತೆ ನಮ್ಮ ಹೆಣ್ಮಕ್ಳಿಗೆ. ಅಯ್ಯೋ ಅದ್ಯಾದೇ ಯಾರು ಹಾಕೋತಾರೆ ಅಂತ ಅನ್ಸತ್ತೆ ಒಂದೊಂದ್ಸಲಿ. ಮೂಡಿ, ನಾನು ಸ್ವಲ್ಪ ಮೂಡಿನೇ, ಅಯ್ಯೋ ಹೋಗತ್ಲಾಗಿ ಅಂತ ಆ ಟೈಮಲ್ಲಿ ನೋಡಿ ಬೀಳಿಸ್ತಾ ಇದ್ದೀನಿ. ನಾನು ಯಾವಾಗಲೂ ಹಿಂಗೆ ಏನಾದ್ರು ತೋರ್ಸೋಕ್ಕೆ ಅಂತ ಬಂದಾಗ ರಪ್ ರಪ್ ಅಂತ ಬೀಳಿಸ್ತಾ ಇರ್ತೇನೆ. ಸೊ ಇದು ಬೆಲ್ಲದ ಚೋಲೆ ಮೋಸ್ಟ್ ಪ್ರಾಬಬ್ಲಿ ಎಲ್ಲರ ಹತ್ರನೂ ಇರುತ್ತೆ. ಇದೊಂಥರ ಇದು ಓಲ್ಡ್ is gold ಅಂತಾರಲ್ಲ ಹಾಗೆ. ಸೊ ನನ್ನ ಹತ್ರನೂ ಇತ್ತು, ರೆಡ್ ಇತ್ತು, ಬ್ಲ್ಯಾಕ್ ಇತ್ತು, ಲಾಸ್ಟ್ಗೆ ಇದು ಪರ್ಪಲ್ ಶೇಡಲ್ಲಿ ಬಂದು ನಿಂತಿದೆ. ಅದೆಲ್ಲ ಏನೇನೋ ಆಯಿತು, ಹಳೆದೆಲ್ಲ ಸುಮಾರು ಕೊಟ್ಬಿಟ್ಟಿದ್ದೀನಿ ಫ್ರೆಂಡ್ಸ್, ನನಗೆ ನೆನಪಿಲ್ಲ. ಒಂದು ಒಂದು ತಡೆ ತೀರಿಸ್ಕೊಂಡೆ, ಒಂದು ಒಂದು ಇಟ್ಟಿದ್ದ ಕಡೆನೇ ಕಳವಾಗೋಯ್ತು ನಮ್ಮ ಮನೇಲಿ, ಹಳೆ ಮನೇಲಿದ್ದಾಗ. ಆ ಥರದ್ದೆಲ್ಲ ನೋಡ್ಬಿಟ್ಟಿದ್ದೀನಿ ನನ್ನ ಲೈಫಲ್ಲಿ. ಸೊ ಆವಾಗ ನೆನಪಿಗೆ ಅಂತ ಹಾಳಾಯ್ತಲ್ಲ, ರೆಡ್ ಇತ್ತು, ಹಾಳಾಯ್ತಲ್ಲ ಬೆಲ್ಲದ ಚೋಲೆ ಅಂತೇಳಿ ನನ್ನ ರಾಶಿಗೆ ಅನುಗುಣವಾಗಿ, ಇದೆಲ್ಲ ರಾಶಿಗೆ ಗೊತ್ತಲ್ಲ, ಮಕರ ರಾಶಿಗೆ ಪರ್ಪಲ್ ಅಂದರೆ ಆ್ಯಪ್ಟಾಗಿ ಸೂಟ್ ಆಗುತ್ತೆ ಅಂತ ಹೇಳಿ ಪರ್ಪಲ್ ಓಲೆ ಮಾಡಿಸ್ಕೊಂಡಿದ್ದು ಆಚಾರ ಹತ್ರ. ಇದು 6 or 7 gram ಇರ್ಬೋದು ಮೇ ಬಿ, ಅಪ್ರಾಕ್ಸಿಮೇಟಾಗಿ ಹೇಳ್ತಾ ಇದ್ದೀನಿ. ಅಂದರೆ ತಿಕ್ಕಾಗಿದೆ ತಡೆ ಎಲ್ಲ. ಸೊ ಅಕ್ವರೇಟಾಗಿ ನಾನು ನಿಜಕ್ಕೂ ಮರ್ತೋಗಿದ್ದೀನಿ, ನಾನು ಓಪನಾಗಿ ಹೇಳ್ತೀನಿ, ನಾನು ಮರ್ತ್ಬಿಟ್ಟಿದ್ದೀನಿ. ಇದೊಂದು ಕ್ಯಾಶುವಲ್ ಆಗಿ ಹಳೇ ಕಾಲದ ಓಲೆ, ಇದಕ್ಕೆ ಕೂಡ ಜುಮ್ಕಿ ಕೂಡ ಇದೆ. ನೋಡಿ ಪದೇ ಪದೇ ಹಿಂಗೆ ಬೀಳಿಸ್ತಾ ಇರ್ತೀನಿ ನಾನು, ಅದಕ್ಕೆ ಕೆಳಗಡೆ ಕೂತ್ಕೊಂಡ್ಬಿಟ್ಟಿದ್ದೀನಿ, ಬಿದ್ದರೂ ಅಕಸ್ಮಾತ್ ಇದ್ರ ಮೇಲೆ ಬೀಳಲಿ ಅಂತ ಅಂದ್ಬಿಟ್ಟು. ಇದೊಂದು ಹಳೆಯ ಕಾಲದ ಓಲೆ, ಇದಕ್ಕೆ ಜುಮ್ಕಿ ಕೂಡ ಇದೆ, ಟೆಂಪಲ್ ಜುಮ್ಕಿ. ತುಂಬ ಇಷ್ಟ ನನಗೆ ಜುಮ್ಕಿ, ಹಾಕೋತಾ ಇಲ್ಲ ಈ ನಡುವೆ ಅಷ್ಟೇ. ಅದು ಬಿಟ್ಟರೆ ಅದು ನೋಡಬೇಕಂತ ಆಸೆ ಇದ್ದರೆ ಕಮೆಂಟಲ್ಲಿ ಕೇಳಿ, ನಾನು ಖಂಡಿತವಾಗ್ಲೂ ಇನ್ನೊಂದ್ಸಲ ಶೇರ್ ಮಾಡ್ತೀನಿ. ಇದೊಂದು ನನ್ನ ಫೇವ್ರೆಟ್ ಅಂದರೆ ಫೇವ್ರೆಟ್, ಫೇವ್ರೆಟ್ ಅಂದರೆ favourite earring, pure diamond cut piece ಇರೋವಂಥ ಇಯರಿಂಗ್. ಇದು ಅರಸು ರೋಡಲ್ಲಿರೋಂಥ ಭೀಮಾ ಜ್ಯುವೆಲರ್ಸಲ್ಲಿ ತೊಗೊಂಡಿರೋಂಥದ್ದು. ಈ ಥರ ನಾನು ಹೇಳಿಲ್ವಾ, ಕೆಳಗಡೆ ನನಗೇನಾದ್ರು ಇರಬೇಕು ಫ್ರೆಂಡ್ಸ್. ಇದು 8 ಗ್ರಾಮ್ ಇದೆ. ತಡೆ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಎಲ್ಲಿ ನೋಡಿ, ಸಖತ್ ಅಂದರೆ ಸಖತ್ ಇಷ್ಟ ಇದು. ಒಂದು ಕಾಲದಲ್ಲಿ ನನಗೆ ಎಲ್ಲೋದರೂ ಯಾವುದೇ ಫಂಕ್ಷನ್ಗೆ ಹೋದರೂ ಇದು ಒಂದು ಹೊಲೆ ಹಾಕೊಂಡು ಹೋಗ್ತಾಯಿದ್ದೆ. ಆಮೇಲೆ ಎಲ್ಲ ಅನ್ನೋರು, ಯಾಕೆ ಯಾವಾಗಲೂ ಇದೊಂದು ಹಾಕೊಂಬರ್ತೀಯಲ್ಲ ಅಂತ ಅಂದ್ಬಿಟ್ಟು. ಸೊ ಆ ಥರ ಒಂದು ಹಿಡ್ಕೊಂಬಿಟ್ರೆ ನಾನು ಅದನ್ನೇ ಹಿಡ್ಕೊಂಬಿಡ್ತಾಯಿದ್ದೆ, ಆ ಥರ ಇತ್ತು ನನ್ನ ಮೈಂಡ್ಸೆಟ್ಟು. ಇವಾಗೆಲ್ಲ ಇಂಟ್ರೆಸ್ಟ್ ಹೊರ್ಟೋಯ್ತು ಫ್ರೆಂಡ್ಸ್, ವಯಸ್ಸಾಯ್ತಲ್ವ, ಅಜ್ಜಿ ಆಗ್ತಾಯಿದ್ದೀನಿ. ಶ್ವೇತಕ್ಕ ಬಿಕಮ್ ಶ್ವೇತಾ ಅಜ್ಜಿ. ಸೊ ಹೌದಾ, ನಿಜನಾ ಶ್ವೇತಕ್ಕ ವಯಸ್ಸಾಗ್ತಾಯಿದೆ, ಏನೂ ಮಾಡೋಕ್ಕಾಗಲ್ಲ. ಮೂಡೆಲ್ಲ ಹೋಗ್ತಾಯಿದೆ, ಅದು ಹಾಕೋಬೇಕು ಇದು ಹಾಕೋಬೇಕು ಅನ್ನೋ ಮೂಡೆಲ್ಲ ಹೋಗ್ತಾಯಿದೆ. ಹಂಗೇನಿಲ್ಲ ಫ್ರೆಂಡ್ಸ್, ಆಮೇಲೆ ಅದಕ್ಕೂ ಕಮೆಂಟ್ ಮಾಡಬೇಡಿ, ಟೈಮ್ ಇಲ್ಲ ಅಷ್ಟೇ. ಇದೊಂದು ಶಂಖ ಓಲೆ, ಇದಂತೂ ಎಲ್ಲರ ಹತ್ರ ಇರುತ್ತೆ. ನಾನು ಇದನ್ನು ಪಚ್ಚೆಯಲ್ಲಿ ತೊಗೊಂಡೆ, ಗ್ರೀನ್ ಕಲರಲ್ಲಿ ತೊಗೊಂಡಿದ್ದೀನಿ. ಇದು ನೋಡಿ, ಈ ಥರನೇ ನನ್ನ ಹತ್ರ ಡಿಸೈನ್ 2-3 ಥರ ನೋಡಿದ್ರಿ ಅಲ್ವಾ ನೀವು, ಆ ಥರನೇ ಇನ್ನೂ ಒಂದು ಪ್ಲೈನಲ್ಲಿದೆ ನೋಡಿ. ನನಗೆ ನಾನು ಹೇಳಿಲ್ವ, ನನ್ನೊಂಥರ ಹುಚ್ಚಿ ಫ್ರೆಂಡ್ಸ್, ಒಂದು ಇಷ್ಟ ಆಗಿಬಿಟ್ರೆ ಅದದ್ದೇ ಅದದ್ದೇ ನೋಡಿ. ಈ ಥರನೇ ಇನ್ನು ಅದು ಇವಾಗ ನೀವು ಅದನ್ನು ನೋಡಿದ್ರಿ, ಗ್ರೀನಲ್ಲಿ ನೋಡಿದ್ರಿ ನೋಡಿ, ಇದು ಗ್ರೀನಲ್ಲಿ ನೋಡಿದ್ರಿ, ಇದು ಪ್ಲೈನಲ್ಲಿ, ಇದೇ ಥರ ಪ್ಲೈನಲ್ಲಿ ಇಲ್ಲಿ ನೋಡಿ, ಇಲ್ಲೊಂದು ಜುಮ್ಕಿ ಥರ ನೋಡಿದ್ರಿ ಅಲ್ವಾ ನೋಡಿ. ಒಂದಿಷ್ಟ ಆದರೆ ಅದೇ ಅದೇ ಎಷ್ಟು ತೊಗೊಂಡಿದ್ದೀನಿ ನೋಡಿ ಫ್ರೆಂಡ್ಸ್. ಇದು ಒಂದು ನೋಡಿ, <laughs> ಇದೊಂದು 5 or 6 gram ಇರ್ಬೋದು. ತುಂಬ ಚೆನ್ನಾಗಿದೆ, ಮಂದಕ್ಕಿದೆ, ಡೈಲಿ ಯೂಸ್ ಎಲ್ಲ ಮಾಡ್ಬೋದು, ತುಂಬ ಚೆನ್ನಾಗಿದೆ. ನನಗೆ ಅಂತ ತುಂಬ ಇಷ್ಟ. ಆಮೇಲೆ ನನ್ನ ಮೊದಲನೇ ವರ್ಷದ ವಿವಾಹ ವಾರ್ಷಿಕೋತ್ಸವಕ್ಕೆ, ಫಸ್ಟ್ ವೆಡ್ಡಿಂಗ್ ಡೇಗೆ ಸತೀಶ್ ಕೊಟ್ಟಂಥ ಮೊದಲನೇ ಮುತ್ತಿನ ಓಲೆ, ಪರ್ಲ್ ಓಲೆ ವಿತ್ ಇದು ಒಂದು 4 or 5 grams ಇರ್ಬೋದು ಮೇ ಬಿ. ಪರ್ಲ್ ಮತ್ತು ಒಂದು ಹವಳ ಮೇಲೆ ದೊಡ್ಡದ ಹವಳ ಪರ್ಲ್ ಇದೆ. ಸೊ ಹೇಗಿದೆ ನೋಡಿ, ಇದು ಮೊದಲನೇ ಗಿಫ್ಟ್, ಅನ್ಫರ್ಗೆಟಬಲ್ ಮೂಮೆಂಟ್, ಅದಕ್ಕೆ ಇಟ್ಕೊಂಡಿದ್ದೀನಿ. ಸೊ ಇನ್ನೊಂದು ಕ್ಯೂಟ್ ಅಂದರೆ ಕ್ಯೂಟೆಸ್ಟ್ ಓಲೆ ಇದು ನನಗೆ ತುಂಬ ಇಷ್ಟ. ಚಾರುಗೂ ಈ ಓಲೆ ತುಂಬ ಇಷ್ಟ. ಡೈಮಂಡ್ ಕಟ್ ಪೀಸ್ ಇದೆ ಪಿಂಕ್ ಕಲರಲ್ಲಿ, ಆಮೇಲೆ ಹಾರ್ಟ್ ಶೇಪ್ ಇದೆ. ತುಂಬ ಇಷ್ಟ ನನಗೆ ಈ ಓಲೆ. ಇದು 5 ಗ್ರಾಮ್ಸ್ ಇದೆ. ನಿಮಗೆ ನೋಡೋಕೆ ಅದು ಪುಟ್ಟದ ಥರ ಕಾಣಿಸ್ಬೋದು, ತುಂಬ ವೆಯ್ಟ್ ಇದೆ. ಹಾಕ್ಕೊಂಡ್ರೆ ಕಿವಿ ನೋವು ಬಂದುಬಿಡುತ್ತೆ. 5 ಗ್ರಾಮ್ಸ್ ಇದೆ. ಚಾರು ಮಮ್ಮಿ ಇದು ಹಾಕು ಮಮ್ಮಿ ನನಗೆ ಅಂತಿರ್ತಾಳೆ, ಬಟ್ ನಾನು ಅವಳಿಗೆ ಹಾಕಲ್ಲ, ಯಾಕಂದರೆ ಹಾಳು ಮಾಡಿಬಿಡ್ತಾಳೆ ಅಂತ. ತುಂಬ ಇಷ್ಟಪಟ್ಟು ತೊಗೊಂಡಿದ್ದೀನಿ, ಹಾಳು ಮಾಡಿಬಿಟ್ರೆ ಕಷ್ಟ ಅಲ್ವಾ. ಸೊ ಹಾಗಾಗಿ ನೆಕ್ಸ್ಟ್ ಅನದರ್ ಒಂದು 3 ಗ್ರಾಮ್ಸ್ ಪುಟಾಣಿ ಓಲೆ. ಇದು ಒಂದು ನಂಗೆ ತುಂಬ ಇಷ್ಟ. ಅಂದರೆ ಕೆಳಗಡೆ ಒಂದು ಗುಂಡಿದೆ, ಅದು ನಂಗೆ ತುಂಬ ಇಷ್ಟ. ಪುಟಾಣಿ ಅಂದರೆ ಪುಟಾಣಿ ಓಲೆ ಫ್ರೆಂಡ್ಸ್ ನೋಡಿ, ಹತ್ತಿರದಿಂದ ತೋರಿಸ್ತಾ ಇದ್ದೀನಿ. 3 grams, only 3 grams. ಅದು ಗುಂಡು ನೇತಾಡ್ತಿದ್ದಿದ್ದು ನೋಡಿ ತೊಗೊಂಡಿದ್ದು ನಾನು. ಓಲೆ ಡಿಸೈನ್ ನೋಡಿ ಇಷ್ಟ ಆಗಿ ತೊಗೊಂಡಿಲ್ಲ ನಾನು. ಆ ಗುಂಡು ನೇತಾಡ್ತಿತ್ತಲ್ಲ ಅಂಗಡೀಲಿ, ಅದನ್ನ ನೋಡಿ ತೊಗೊಂಡೆ. ಸೊ ಇನ್ನೊಂದು ಬಿಲ್ವಪತ್ರ ಓಲೆ ಅಂತನಾದರೂ ಕರಿಬೋದು, ಏನಾದರೂ ಕರಿಬೋದು. ತುಂಬ ಮಂದಕ್ಕಿದೆ. ಇಲ್ಲಿ ನೋಡಿ ತಡೆ ಗಿಡ ಎಲ್ಲ ಗ್ರೀನ್ ಸ್ಟೋನಲ್ಲಿ ತೊಗೊಂಡಿರೋಂಥದ್ದು 3. ಇದು ಶಿವನ ಕಣ್ಣು, ಬಿಲ್ವಪತ್ರೆ ಓಲೆ ಅಂತ ಅಂದ್ಬಿಟ್ಟು ನಮ್ಮ ರಿಲೇಟಿವಲ್ಲಿ 2-3 ಜನದ ಹತ್ರ ಇತ್ತು, ಬ್ಲ್ಯಾಕ್ ರೆಡ್. ಸೊ ನಾನು ಗ್ರೀನ್ ಇರಲಿ ಅಂದ್ಬಿಟ್ಟು ಗ್ರೀನಲ್ಲಿ ತೊಗೊಂಡೆ. ನೋಡಿ ಚೆನ್ನಾಗಿದೆಯಾ? ಸೊ ಹೇಳಿ ಯಾವ್ದು ಇಷ್ಟ ಆಯಿತು? ಆಮೇಲೆ ಇನ್ನೊಂದು 5 ಗ್ರಾಮ್ಸಲ್ಲಿ ಒಂದು ಓಲೆ. ಇದಕ್ಕೆ ಆ್ಯಕ್ಚುಲಿ ನೆಕ್ ಪೀಸ್ ಕೂಡ ಇದೆ, ಅದಕ್ಕೆ ನೆಕ್ಲೆಸ್ಗೆ ಇದು ಓಲೆ ಮ್ಯಾಚಿಂಗ್ ಮ್ಯಾಚಿಂಗ್. ಅದು ನೆಕ್ಲೆಸ್ನ ನಾನು ಜಾಸ್ತಿ ಯೂಸೇ ಮಾಡ್ತಾಯಿಲ್ಲ, ಬಟ್ ಈ ಓಲೆನೂ ಒಂದೆರಡು ಸಲ ಚೆನ್ನಾಗಿ ಯೂಸ್ ಮಾಡಿ ಇವಾಗ ತಂದು ಮೂಲೆಗೆ ಹಾಕ್ಬಿಟ್ಟಿದ್ದೀನಿ. ಸುಮಾರು ಸಲ ಹಿಂಗಾಗುತ್ತೆ ಯೂಸ್ ಮಾಡೋ ತನಕ ಮಾಡಿಬಿಟ್ಟು. ಆಮೇಲೆ ಮಾವಿನಕಾಯಿ ಡಿಸೈನ್ ಇದೆ, ಒಂದು ರೆಡ್ ಒಂದು ಗ್ರೀನ್ ಕಾಂಬಿನೇಷನಲ್ಲಿರೋಂಥ ಒಂದು ಸ್ಟೋನ್ ಕೂಡ ಇದೆ. ಇನ್ನೊಂದು ಅದು ಡೈಲಿ ಯೂಸ್ಗೆ ಅಂತಲೇ ನೋಡಿದ ತಕ್ಷಣ ಇಷ್ಟ ಆಗಿ ತೊಗೊಂಡೆ, ಬಟ್ ಹಾಕೋತಾನೇ ಇಲ್ಲ ಫ್ರೆಂಡ್ಸ್. ಒಂಥರ ಶಂಖ ಥರ ಇದೆ ಇದು ಇಯರಿಂಗು.
ತುಂಬ ಜನ ಇಷ್ಟಪಟ್ಟರು ಇದನ್ನು ಹಾಕೋತಿದ್ದಾಗ ನಾನು. ತುಂಬ ಚೆನ್ನಾಗಿದೆ ಶ್ವೇತಾ, ಎಲ್ಲಿ ತೊಗೊಂಡೆ ಅಂತ ಅಂದ್ಬಿಟ್ಟು ಫೋಟೋ ಎಲ್ಲ ತೆಕ್ಕೊಂಡಿದ್ರು, ಡಿಸೈನ್ ಎಲ್ಲ ಇಷ್ಟಪಟ್ಟಿದ್ರು. ನೋಡಿ, ಈ ರೀತಿ ಇದೆ. ಒಂದೇ ಒಂದು ರೆಡ್ ಸ್ಟೋನ್, ತುಂಬ ಮಂದವಾಗಿದೆ. ಓಲೆ ತಡೆ ಎಲ್ಲನೂ ತುಂಬ ತಿಕ್ಕಾಗಿದೆ. 8 ಗ್ರಾಮ್ ಅನ್ಕೋತೀನಿ ಮೇ ಬಿ. ಬಟ್ ನನಗೆ ಹಾಕೋತಾನೆ ಇಲ್ಲ ನಾನು ಈ ಓಲೆನ. ಯಾಕಂತ ನನಗೆ ಈ ನಡುವೆ ಒಂದೊಂದು ಹಾಗೇನೆ ನನಗೆ ಈ ನಡುವೆ ಇಷ್ಟನೇ ಆಗ್ತಾಯಿಲ್ಲ. ನಾನು ಅದಕ್ಕೋಸ್ಕರ ನಾನು ಅದನ್ನು ಹಾಕೋತಾನೆ ಇಲ್ಲ, ಇಟ್ಬಿಟ್ಟಿದ್ದೀನಿ. ನೀವು ಹಿಂಗೇನ ಯಾರಾದರೂ ನಂತರ ಆಸೆ ಪಟ್ಟು ತೊಗೊಳ್ಳೋದು, ತಗೊಂಬಂದು ಬೀರುಗಾಕಿ ಚಿಲ್ಕ ಹಾಕೋದು. ಸತೀಶ್ ಅಂತೂ ನಂಗೆ ತುಂಬ ಬೈತಾರೆ. ಇದಂತೂ ನಂಗೆ ತುಂಬ ಇಷ್ಟ. ಇದು ಡೈಲಿ ಯೂಸ್ಗೆ ಅಂತ ಏನಲ್ಲ, ಬಟ್ ಈ ಬಾಕ್ಸಲ್ಲಿ ಸೇರಿಕೊಂಡಿದೆ, ಅದಕ್ಕೆ ತೋರಿಸ್ತಾ ಇದ್ದೀನಿ. ಇದು ನಾನು ಎಷ್ಟು ಸತ ಹಾಕ್ಕೊಂಡಿದ್ದೀನೋ ನನಗೆ ಗೊತ್ತಿಲ್ಲ ನಿಜಕ್ಕೂ. ಒಂದು ಇಷ್ಟ ಆಗಿಬಿಟ್ರೆ ಅದದೇ ಹಾಕ್ಕೊಂಡು ಹಾಳು ಮಾಡಾಕ್ಬಿಡ್ತೀನಿ. ಹಳೇದಾದರೂ ಬಿಡಲ್ಲ, ಅದದ್ದೇ ಹಾಕೋತಾ ಇರ್ತೀನಿ. ಒಂದು ಸ್ಟೋನ್ ಕೂಡ ಬೀಳ್ಸಿದ್ದೀನಿ, ನೋಡ್ಕೊಂಡಿಲ್ಲ, ಈಗ ನೋಡ್ತಾ ಇದ್ದೀನಿ. ಯಾಕಂದರೆ ವಿಡಿಯೋ ಮಾಡುವಾಗ ನೋಡಿದೆ. ಇದು ಕೆಳಗಡೆ ಮುತ್ತಿರೋಂಥ ಓಲೆ, ಆ್ಯಂಟಿಕ್ ಓಲೆ ಇದು ಫ್ರೆಂಡ್ಸ್. ಮಧ್ಯ ನೋಡಿ, ಹತ್ರದಿಂದ ತೋರಿಸ್ತೀನಿ. ಕೆಳಗಡೆ ಪರ್ಲಿದೆ, ಆ್ಯಂಟಿಕ್ ಓಲೆ. ಇಲ್ಲಿ ನೋಡಿ, ನಾನು ಇವಾಗ ಜಸ್ಟ್ ಅಬ್ಸರ್ವ್ ಮಾಡಿದೆ, ಒಂದು ರೆಡ್ ಸ್ಟೋನ್ ಬಿದ್ದೋಗಿದೆ, ನೋಡ್ಕೊಂಡಿಲ್ಲ ನಾನು. ತುಂಬ ಚೆನ್ನಾಗಿದೆ. ಇದು ಅರೌಂಡ್ 10 ಗ್ರಾಮ್ ಅನ್ಕೋತೀನಿ ಮೇ ಬಿ, ಇನ್ನೂ ಜಾಸ್ತಿನೂ ಇರ್ಬೋದು, ನಂಗೆ ಗೊತ್ತಿಲ್ಲ. ನೋಡಿ, ಓಲೆ ಒಂದು ಕಡೆ, ತಡೆ ಒಂದು ಕಡೆ, ಎಲ್ಲ ಕಡೆ ಬಿಚ್ಕೋತಾ ಇದೆ. ನಾನು ಸುಮಾರು ಸಲ ಹಾಕಿದ್ದೀನಿ ಇದನ್ನು, ವೀಡಿಯೋದಲ್ಲೂ ಹಾಕಿದ್ದೀನಿ, ದೇವಸ್ಥಾನಕ್ಕೆ ಹೋಗುವಾಗ ಹಾಕಿದ್ದೀನಿ, ನೀವೆಲ್ಲ ನೋಡಿರ್ತೀರ ಅಂತ ಭಾವಿಸ್ತೀನಿ ನಾನು. ಬಟ್ ಆದರೆ ಇದು ಯಾವಾಗ ಬಿದ್ದೋಯ್ತು ಅಂತ ಗೊತ್ತಿಲ್ಲ. ನಾನು ಇಲ್ಲೆಲ್ಲ ಹುಡುಕ್ತಾ ಇದ್ದೀನಿ ಬಾಕ್ಸ್ ಒಳಗಡೆ ಕೈ ಹಾಕ್ಕೊಂಡು, ಇಲ್ಲೆಲ್ಲಾರು ಬಿದ್ದಿರ್ಬೋದು ಅಂತ ಅಂದ್ಬಿಟ್ಟು. ಸೊ ಸುಮಾರು ಒಂದು ಚಾರುಗೆ ಒಂದು 3-4 ಇಯರ್ಸ್ ಬೇಬಿ ಅಂತ ಅನ್ಕೋತೀನಿ, ಅವಾಗ ತೊಗೊಂಡಿದ್ದಂಥ ಓಲೆ. ಚೆನ್ನಾಗಿದೆಯಾ ಕಮೆಂಟ್ ಮಾಡಿ. ಇವಾಗ ನಾನು ಇಷ್ಟು ತೋರಿಸ್ದೆ ಅಲ್ವಾ ನಿಮಗೆ ಡೈಲಿ ಯೂಸ್ ಇಯರಿಂಗ್ಸ್. ಇನ್ನೂ ಒಂದು ಎರಡು ಮೂರು ಯಾವುದೋ ಬಾಕ್ಸಲ್ಲಿ ಸೇರಿಕೊಂಡಿದೆ, ಅಮ್ಮನ ಹತ್ರ ಒಂದು ಎರಡು ಮೂರು ಸೇರಿಕೊಂಡಿದೆ. ಅಂದರೆ ಅಮ್ಮ ಬಂದಾಗ ರೆಗ್ಯುಲರಾಗಿ ಯೂಸ್ ಮಾಡೋಕೆ ಕೊಟ್ಟಿರ್ತೀನಿ. ಅವ್ರ ಮನೇಲಿ ಒಂದು ಎರಡು ಮೂರು ಇದೆ. ನೀವು ಯಾವಾಗಾರ ಹೋದಾಗ ಕಲೆಕ್ಟ್ ಮಾಡ್ಕೊಂಬಂದಾಗ ಖಂಡಿತವಾಗ್ಲೂ ತೋರಿಸ್ತೀನಿ. ಸೊ ಇಷ್ಟು ಫುಲ್ಲು ಇಯರಿಂಗ್ಸು, ಇದಿಷ್ಟು ಇಯರಿಂಗ್ಸು ಕಂಪ್ಲೀಟಾಗಿ ತೋರಿಸ್ದೆ. ಯಾವ ಇಯರಿಂಗ್ ಡಿಸೈನ್ ಇಷ್ಟ ಆಯಿತು ಕಮೆಂಟಲ್ಲಿ ಹೇಳಿ. ಇದು ಚೆನ್ನಾಗಿದೆ ಸಿಸ್, ತುಂಬ ಚೆನ್ನಾಗಿದೆ ಅಂತ ಯಾವ್ದು ಅನ್ನಿಸ್ತು ಅದನ್ನು ಕೂಡ ಕಮೆಂಟಲ್ಲಿ ಹೇಳಿ. ಆಮೇಲೆ ಈ ಬಾಕ್ಸ್ ಬಗ್ಗೆ ತುಂಬ ಜನ ಎನ್ಕ್ವೈರಿ ಮಾಡ್ತಾಯಿದ್ರಿ. ಇದು ನಾನು ಅಂಗಡೀಲಿ ತೊಗೊಂಡಿದ್ದು. ಇದೇನೋ ಆಗ್ಬಿಟ್ಟಿದೆ, ವೈಟ್ ವೈಟ್ ಪ್ಯಾಚಸ್ ಥರ, ಅದೇನು ಅಂತ ಗೊತ್ತಾಗ್ತಾಯಿಲ್ಲ, ಹೋಗ್ತಾಯಿಲ್ಲ. ಅವಾಗಿಂದ ಹಿಂಗೆ ಒರೆಸ್ತಾ ಇದ್ದೀನಿ, ಹೋಗ್ತಾಯಿಲ್ಲ. ಬಟ್ ಏನೋ ಗೊತ್ತಿಲ್ಲ. ಸೊ ಹೀಗೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ, ಸ್ಟೇ ಟ್ಯೂನ್, ನೋಡ್ತಾ ಇರಿ. ಓಕೆ, ಸೊ ಟೈಮ್ ಬಂದು 12:30. ಇವಾಗ ಜಸ್ಟು ತಿಂಡಿ ತಿಂದು ಒಂದು ಕಪ್ ಕಾಫಿ ಮಾಡಿ ಕುಡಿದು ಕೂತಿದ್ದೆ. ಯಾರೋ ಇನ್ವಿಟೇಷನ್ ಕಾರ್ಡ್ ತೊಗೊಂಡು ಬರ್ತಾರಂತೆ. ಸ್ವಲ್ಪ ವೀಡಿಯೋ ಎಡಿಟ್ ಇತ್ತು, ಎಡಿಟ್ ಮಾಡ್ತಾಯಿದ್ದೆ. ಹಾಗೆ ನಿದ್ರೆ ಬಂದಂಗೆ ಆಗ್ತಾಯಿತ್ತು ಫ್ರೆಂಡ್ಸ್ ನನಗೆ. ಸೊ ಯಾರೋ ಊರಿಂದ ಇನ್ವಿಟೇಷನ್ ಮದುವೆ ಕಾರ್ಡ್ ತೊಗೊಂಬರ್ತಾ ಇದ್ದಾರಂತೆ, ಅವ್ರಿಗೂ ಸ್ವಲ್ಪ ಕಾಫಿ ಎಲ್ಲ ಮಾಡಿ ಕೊಡ್ತೀನಿ. ಸೊ ಕಂಪ್ಲೀಟ್ ವ್ಲಾಗ್ನ ಶೇರ್ ಮಾಡಿದ್ದೀನಿ. ವ್ಲಾಗ್ ಹೇಗಿತ್ತು ಕಮೆಂಟ್ ಮಾಡಿ. Thank you for watching, keep supporting me. ಯಾವ ಥರ ವೀಡಿಯೋ ಬೇಕು ಅಂತ ಕಮೆಂಟಲ್ಲಿ ಹೇಳಿ. ದಯವಿಟ್ಟು ತಪ್ಪಾಗಿ ಅರ್ಥ ಮಾಡ್ಕೊಂಡಿದ್ದೀರಾ, ಒಳ್ಳೆ ರೀತಿ ಅರ್ಥ ಮಾಡ್ಕೊಳ್ಳಿ. ಸ್ವಲ್ಪ ನಿಮ್ಮ ಶ್ವೇತಕ್ಕಾಗಿ ಪ್ರೀತಿ ಕೊಡಿ, ಪ್ರೋತ್ಸಾಹ ಕೊಡಿ, ಅದಷ್ಟೇ ಕೇಳೋಕ್ಕೆ ಇಷ್ಟಪಡ್ತೀನಿ. So thank you for watching, keep supporting me, love you ಜಾಸ್ತಿ. Tata, bye bye, see you. Next ವೀಡಿಯೋಗೋಸ್ಕರ weight ಮಾಡ್ತಾರೆ, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. This is Swetha signing off. Bye, take care.